ನಮಸ್ಕಾರ ವೀಕ್ಷಕರೇ, ಅನುದಿನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುಧಾರಾಣಿ. ಎಸ್, ಇವತ್ತು ನಾನು ಒಬ್ಬ ಖ್ಯಾತ ಯೂಟ್ಯೂಬರ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ ಮತ್ತು ಅವರ ಯೂಟ್ಯೂಬ್ ಜರ್ನಿ ಬಗ್ಗೆ ನೋಡೋಣ. ಇವರು ಇಂಟರ್ವ್ಯೂ, ಹೋಮ್ ಟೂರ್ ಮಾಡ್ತಾರೆ. ಹೋಮ್ ಟೂರ್ ಮಾಡ್ತಾರೆ ಅಂದರೆ ನಿಮಗೆ ಕ್ಲೂ ಸಿಕ್ಕಿರತ್ತೆ ಯಾರು ಅಂತ. ಎಸ್, ಕಲಾ ಮಾಧ್ಯಮದ ಮುಖ್ಯಸ್ಥರಾದ ಕನ್ನಡದ ಖ್ಯಾತ ಯುಟ್ಯುಬರ್ ಪರಮ್ ಅವರು. ಅವರ ಯೂಟ್ಯೂಬ್ ಜರ್ನಿ, ಅವರ ಲೈಫ್ ಜರ್ನಿ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಪರಮ್ ಅವರ ಕಿರುಪರಿಚಯ, ಎಲ್ಲಿ ಹುಟ್ಟಿದ್ದು, ಎಲ್ಲಿ ಬೆಳೆದದ್ದು ಅಂದರೆ ಪರಮ್ ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ನಾನು ಒಬ್ಬ ಸಾಮಾನ್ಯ ಹುಡುಗ ಎಲ್ಲರ ಹಾಗೆ. ಮೂಲತಃ ಇವರು ಕನಕಪುರದವರು. ತುಂಬ ಕಷ್ಟಕರ ಜೀವನ ಇರುತ್ತೆ ಇವರ ಜೀವನ. ಕಷ್ಟಕರ ಜೀವನವನ್ನು ಕಂಡವರು ಪರಮ್ ಅವರು. ಇವರ ವಿದ್ಯಾಭ್ಯಾಸ ನೋಡೋದಾದರೆ M.Com ಇವರ ವಿದ್ಯಾಭ್ಯಾಸ. ಇವರು ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾ ತುಂಬ ಕಷ್ಟದ ದಿನಗಳನ್ನು ಕಳೀತಾರೆ ಪರಮ್ ಅವರು. ಮುಂದೆ ಹಾಗೆ ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾ ಇವರದು ನಾಟಕದ ಕಡೆ ಒಲವು ಜಾಸ್ತಿ ಆಗುತ್ತೆ. ಹಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೂಡ ಕೆಲಸವನ್ನು ಮಾಡ್ತಾರೆ. ಮುಂದೆ ತೇಜಸ್ವಿ ಅವರ ಡಾಕ್ಯುಮೆಂಟ್ರಿಗಳನ್ನು ಕೂಡ ಮಾಡ್ತಾರೆ. 2014ರಲ್ಲಿ ಕಲಾಮಾಧ್ಯಮ ಅನ್ನುವ ಒಂದು ಯೂಟ್ಯೂಬ್ ಅಕೌಂಟ್ ಕೂಡ ಶುರು ಮಾಡ್ತಾರೆ. ಏನಾಗುತ್ತೆ, 2014ರಲ್ಲಿ ಏನು ಅಕೌಂಟ್ ಶುರು ಮಾಡ್ತಾರೆ, ಯೂಟ್ಯೂಬ್ ಬಗ್ಗೆ ಅವರಿಗೆ ಏನೂ ಗೊತ್ತಿರಂಗಿಲ್ಲ ಪರಮ್ ಅವರಿಗೆ. ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂತ ಕೂಡ ಅವ್ರಿಗೆ ನಂಬಿಕೆನೇ ಇರಲಿಲ್ವಂತೆ ಪರಮ್ ಅವರಿಗೆ. ಸ್ವತಃ ತಾವೇ ಹೇಳ್ಕೊಂಡಿದ್ದಾರೆ. 2015ರಲ್ಲಿ ಪರಮ್ ಅವರು ನಾಟಕದ ಸ್ನೇಹಿತೆಯಾದ ಸವಿತಾ ಅವರ ಜೊತೆ ಮದುವೆ ಆಗುತ್ತೆ. 2020ರಲ್ಲಿ ಕೊರೋನಾ ಟೈಮ್ ಅಲ್ಲಿ ಏನೂ ಕೆಲಸ ಇಲ್ಲದಿದ್ದಾಗ ಅವರಿಗೆ ತುಂಬ ಚಿಂತೆ ಆಗುತ್ತೆ. ಯಾವುದೂ ಕೆಲಸ ಇಲ್ಲ, ಹೆಂಡತಿ, ಮಕ್ಕಳು, ಮನೆ, ಸಂಸಾರ ಹೇಗೆ ನಾನು ಮೇಂಟೈನ್ ಮಾಡಬೇಕು ಅನ್ನೋ ಒಂದು ಚಿಂತೆ ಅವರಲ್ಲಿ ಕಾಡುತ್ತೆ ಪರಮ್ ಅವರಿಗೆ. ಆವಾಗ ಅವರ ಸ್ನೇಹಿತರಿಂದ ಒಂದು ಫೋನ್ ಬರುತ್ತೆ. ಆವಾಗ ನೀನು ಯೂಟ್ಯೂಬ್ ಕೆಲಸ ಯಾಕೆ ಮಾಡಬಾರ್ದು, ತುಂಬ ಒಳ್ಳೆ ಸಂಬಳನ ನೀನು ತೊಗೋಬೋದು ಅಂತ ಹೇಳಿದಾಗ ಪರಮ್ ಅವರಿಗೆ ಯೂಟ್ಯೂಬಲ್ಲಿ ನಂಬಿಕೆ ಇರಲಿಲ್ಲ ಅವ್ರಿಗೆ. ಇದೆಲ್ಲ ಫೇಕು, ನಾನು ಈ ಕೆಲಸ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಮುಂದೆ ಏನಾಗುತ್ತೆ ಅಂದರೆ 2020ರಲ್ಲಿ ಕೊರೋನಾ ಟೈಮ್ ಏನಿರುತ್ತೆ, ಅಲ್ಲಿ ಕೆಲಸ ಇರೋಂಗಿಲ್ಲ. ಆ ಟೈಮಲ್ಲಿ 2014ರಲ್ಲಿ ಕಲಾಮಾಧ್ಯಮ ಅನ್ನೋ ಯೂಟ್ಯೂಬಲ್ಲಿ ಒಂದು ಅಕೌಂಟ್ ಕೂಡ ಅವರು ಕ್ರಿಯೇಟ್ ಮಾಡಿರ್ತಾರೆ. ಕೆಲವೊಂದಿಷ್ಟು ಡಾಕ್ಯುಮೆಂಟ್ರಿ ವಿಡಿಯೋಸ್ಗಳನ್ನು ಕೂಡ ಅವರು ಅಪ್ಲೋಡ್ನ ಮಾಡಿರ್ತಾರೆ. 2014ರಿಂದ 2020ರ ತನಕ ಅಲ್ಲಿ, ಅಂದರೆ 8,000 ಸಬ್ಸ್ಕ್ರೈಬರ್ ಕೂಡ ಅಲ್ಲಿ ಆಗಿರ್ತಾರೆ. ಹಾಗಾಗಿ ಅವ್ರ ಅಕೌಂಟಲ್ಲಿ ಒಂದು 6,000 ಆಗುವಷ್ಟು ಯೂಟ್ಯೂಬ್ ಅಕೌಂಟಲ್ಲಿ ದುಡ್ಡು ಆಗಿರುತ್ತೆ. ಆ ವಿಷಯ ಕೂಡ ಅವರಿಗೆ ಪರಮ್ ಅವರಿಗೆ ಅವರ ಸ್ನೇಹಿತರು ಹೇಳ್ತಾರೆ. ಆದರೆ ಪರಮ್ ಅವರು ನಂಬಂಗಿಲ್ಲ. ಮುಂದೆ ಏನಾಗುತ್ತೆ, ಅದೇ ಒಂದು ಕೆಲಸ ಆಗಿಬಿಡತ್ತೆ ಇವ್ರದ್ದು ಯೂಟ್ಯೂಬು. ಹಾಗಾಗಿ ಮುಂದೆ ಎಲ್ಲ ಕಡೆಯೂ ಹೋಗಿ ಹೋಮ್ ಟೂರ್ಗಳನ್ನ ಮಾಡೋಕ್ಕೆ ಶುರು ಮಾಡ್ತಾರೆ. ಹಿರಿಯ ಕಲಾವಿದರಗಳ ಮನೆಗೆ ಹೋಗಿ ಹೋಮ್ ಟೂರು, ಅವರ ಲೈಫ್ ಜರ್ನಿ, ಅವರ ಜೀವನ, ಅವರ ಬದುಕು ಹೇಗಿದೆ ಅಂತ ಪೂರ್ತಿಯಾಗಿ ಡೀಟೇಲ್ ಆಗಿ ಜನರಿಗೆ ತಿಳಿಸ್ತಾ ಹೋಗ್ತಾರೆ. ಅಂದರೆ ಯಂಗ್ಸ್ಟರ್ಸ್ ಹೀರೋಸ್ಗಳನ್ನ ನಾವು ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ಭೇಟಿ ಕೊಟ್ಟು ಅವ್ರಿಗೆ ಮಾತಾಡ್ತಾ ಭೇಟಿ ಕೊಡೋದನ್ನು ಮಾಡ್ತಾಯಿರ್ತಾರೆ. ಆದರೆ ಹಿರಿಯ ಕಲಾವಿದರನ್ನ ಯಾರೂ ಭೇಟಿ ಆಗೋಕ್ಕಾಗಂಗಿಲ್ಲ. ಹಾಗಾಗಿ ಹಿರಿಯ ಕಲಾವಿದರ ಮನೆಗಳಿಗೆ ಹೋಗಿ ಭೇಟಿ ಕೊಟ್ಟು ಅವರ ಹೋಮ್ ಟೂರು, ಅವರ ಲೈಫ್ ಜರ್ನಿ, ಅವರ ಬದುಕು ಹೇಗೆ ನಡೀತಾ ಇದೆ ಅಂತ ಜನರಿಗೆ ತಿಳಿಸ್ತಾ ಹೋಗ್ತಾರೆ. ಮೊದಲನೆಯದಾಗಿ ಹಿರಿಯ ಕಲಾವಿದರಾದ ದೊರೆ ಭಗವಾನ್, ರಮೇಶ್ ಭಟ್ ಹೀಗೆ ಹಲವಾರು ಹಿರಿಯ ಕಲಾವಿದರ ಮನೆಗೆ ಭೇಟಿ ಕೊಟ್ಟು ಹೋಮ್ ಟೂರ್ ಕೂಡ ಮಾಡಿದ್ದಾರೆ. ಸದ್ಯ ಅವರಿಗೆ 40ರಿಂದ 50 ಲಕ್ಷ ಫಾಲೋವರ್ಸ್ ಇದ್ದಾರೆ, 3.5 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಪರಮ್ ಅವರಿಗೆ. ಹೀಗೆ ಪರಮ್ ಅವರ ಯೂಟ್ಯೂಬ್ ಜರ್ನಿ ಶುರುವಾಗಿದೆ. ತುಂಬ ಒಳ್ಳೆ ರೀತಿಯಿಂದ ಹಣನ ಸಂಪಾದನೆ ಕೂಡ ಮಾಡ್ತಾ ಇದ್ದಾರೆ. ಅವ್ರ ಲೈಫ್ ಕೂಡ ತುಂಬ ಚೆನ್ನಾಗಿದೆ ಯೂಟ್ಯೂಬಿಂದ. ಈಗ ಹೊಸ ಯೂಟ್ಯೂಬರ್ಸ್ಗಳಿಗೂ ಕೂಡ ಒಂದು ಮಾತನ್ನು ಹೇಳ್ತಾರೆ ಪರಮ್ ಅವರು, ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು, ಮೇನ್ ನಮಗೆ ಯೂಟ್ಯೂಬರ್ಸ್ಗಳಿಗೆ ತಾಳ್ಮೆ ಇರಬೇಕು ಅಂತ ಹೇಳ್ತಾರೆ ಪರಮ್ ಅವರು. ಅಷ್ಟು ಬೇಗ ಯೂಟ್ಯೂಬು ಯಾರಿಗೂ ಕೈ ಹಿಡಿಯಂಗಿಲ್ಲ, ಆದರೆ ತಾಳ್ಮೆ ಇರಬೇಕು. ಅದೇ ರೀತಿಯಾಗಿ ನಾವು ಕೆಲಸ ಮಾಡಿದ್ರೆ ಮಾತ್ರ ಒಳ್ಳೆ ಲೈಫು ಇದೆ ಅಂತ ಹೇಳ್ತಾರೆ. ಹೀಗೆ ಪರಮ್ ಅವರು ಹೆಂಡತಿ ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಹೀಗೆ ಕಲಾಮಾಧ್ಯಮ ಇನ್ನೂ ಬೆಳೀಲಿ, ಇನ್ನೂ ಹೆಚ್ಚು ಹೆಚ್ಚು ಅವಕಾಶ ಸಿಗಲಿ ಅಂತ ನನ್ನ ಅನುದಿನ ಚಾನಲ್ ಮೂಲಕ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.